ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಹದಿನಾಲ್ಕನೇ ವಾರ್ಡ್ನಲ್ಲಿ ಬರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಾಲೆಗೆ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ರವರು ದಿಢೀರ್ನೆ ಭೇಟಿ ಕೊಟ್ಟು ಅಂಬೇಡ್ಕರ್ ನಗರದ ಶಾಲೆಯ ಮಕ್ಕಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸುವುದರೊಂದಿಗೆ ಶಾಲಾ ಮಕ್ಕಳನ್ನ ಮಾತನಾಡಿಸುವುದರೊಂದಿಗೆ ಮುಖ್ಯ ಗುರುಗಳಾದ ಲಕ್ಷ್ಮೀದೇವಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಶಿಕ್ಷಣದ ಬಗ್ಗೆ ಹಾಗೂ ಶಿಕ್ಷಣದ ಪ್ರಗತಿ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳುವುದರ ಮೂಲಕ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಪಕ್ಕದಲ್ಲಿರುವಂತಹ ಶೌಚಾಲಯ ಹಾಗೂ ಕಸದ ತಿಪ್ಪೆಗಳನ್ನು ಕಂಡು ಶಾಸಕರು ಗರಂ ಆಗಿ ಸ್ಥಳಕ್ಕೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಫಿರೋಜ್ ಖಾನ್ ಹಾಗೂ ಗೀತಾ ಅವರನ್ನ ಕರೆಸಿ ಸ್ವಚ್ಛಗೊಳಿಸುವಂತೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಎಚ್ ರಮೇಶ್, ಪೌರ ಕಾರ್ಮಿಕರ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದಂತಹ ಕೆ ಪ್ರಭಾಕರ್, ವಕೀಲರು ಡಿಎಚ್ ದುರ್ಗೇಶ್, ಕಾಂಗ್ರೆಸ್ ಮುಖಂಡರಾದ ಕಾವಲಿ ಶಿವಪ್ಪ ನಾಯಕ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂತಹ ಗುರುಸಿದ್ದನಗೌಡರು, ಜಿಂಕಲ್ ನಾಗವೇಣಿ, ಮಾದಿಗ ದಂಡೋರ ತಾಲೂಕಾ ಅಧ್ಯಕ್ಷರಾದ K Mahesh Hegdal, D H Mariswamy, Shamiyan Chandrappa, J Ravi ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಓಕೆ, ಎಲ್ಲ ಕಲರ್ ಡ್ರೆಸ್ ಇವತ್ತು. ಎಷ್ಟನೇ ಕ್ಲಾಸು? ಮೂರು ಎರಡು ಒಂದಾ?
ಒಂದು ಎರಡು ಮೂರು ಸರ್. ನಲಿಕಲಿ ಕಂಬೈಂಡ್ ಇದೆ ಸರ್.
ಅಲ್ಲಿ ಆ ಕಡೆ ನಾಲ್ಕು ಐದಿದೆ ಸರ್.
ಎಷ್ಟು ಜನ ಸ್ಟ್ರೆಂತ್ ಇದೆ ಇದು?
ಇಲ್ಲಿ ಐವತ್ಮೂರು ಇದೆ ಸರ್.
ಐವತ್ಮೂರು ಇದೆ ಸರ್.
ಎಷ್ಟು ರೂಮ್ಸ್ ಇದೆ?
ಇಲ್ಲಿ ಆರು, ಆ ಕಡೆ ಎರಡಿದೆ ಸರ್, ಇಲ್ಲಿ ನಾಲ್ಕಿದೆ ಸರ್, ಆರು ಸರ್.
ಕೂತ್ಕೊ ಕೂತ್ಕೊಳ್ಳಿ ಮಕ್ಕಳು. ಈ ಜಾಗ ಎಷ್ಟೇ ಇದೆ?
ಹ್ಮ್, ಇಷ್ಟೇ ಸರ್, ಗ್ರೌಂಡ್ಸ್ ಇಲ್ಲ, ಹುಡುಗರಿಗೆ ಆಟ.
ಅಲ್ಲಿ ಚರ್ಮ ಹಾಕ್ತಾರೆ ಸರ್, ದನಿಗಳ ಚರ್ಮ.
ಚರ್ಮ ಭಾರಿ ಸ್ಮೆಲ್ ಸರ್.
ಇದ
ಹ್ಞೂ.
ಸರ್ ಸರ್ ಟಿ ಲಕ್ಷ್ಮೀದೇವಿ ಅಂತ.
ಏನಿದು?
ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ದಿನ ಅಂದರೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷದ ದಿನ ನಮ್ಮ ಶಾಲೆಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ doctor N T Srinivas sir ಅವರು ದಿಢೀರಂತ ಭೇಟಿ ನೀಡಿ ನಮ್ಮ ಶಾಲಾ ಮಕ್ಕಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಅಷ್ಟೇ ಅಲ್ಲದೆ ನಮ್ಮ ಶಾಲೆಯ ಮಕ್ಕಳ ಹಾಜರಾತಿ ಮತ್ತು ದಾಖಲಾತಿಯನ್ನು ಪರಿಶೀಲಿಸಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದರು. ತದನಂತರ ನಾವು ಜನಪ್ರಿಯ ಶಿಕ್ಷಕರಿಗೆ ನಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಅವರಲ್ಲಿ ನಾವು ಮನವಿ ಮಾಡಿಕೊಂಡಾಗೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಸಂಪೂರ್ಣವಾದ ಸಹಕಾರ ಸರ್ಕಾರಿ ಶಾಲೆಗಳಿಗೆ ನಾನು ನೀಡ್ತೀನಂತ ನಮಗೆ ಹೆಚ್ಚಿನ ಭರವಸೆಯನ್ನು ನೀಡಿದರು. ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಪಕ್ಕದ ಶಾಲೆ ಪಕ್ಕದಲ್ಲಿ ಶೌಚಾಲಯ ಮತ್ತು ಕಸದ ಗುಡ್ಡೆ ತಿಪ್ಪೆಗಳು ಇರುವುದನ್ನು ಅವರ ಗಮನಕ್ಕೆ ನಾವು ತೊಗೊಂಬಂದ್ವಿ. ಆ ಕ್ಷಣಾರ್ಧದಲ್ಲಿಯೇ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಫಿರೋಜ್ ಖಾನ್ ಅವರನ್ನು ಕರೆ ಕಳಿಸಿ, ಈ ಇದು ಸರ್ಕಾರಿ ಶಾಲೆ, ಶಾಲೆ ಪಕ್ಕದಲ್ಲಿ ಕಸದ ಗುಡ್ಡೆ ಮತ್ತು ಶೌಚಾಲಯ ಇದೆ ಇರುವುದರಿಂದ ಶಾಲಾ ಮಕ್ಕಳಿಗೆ ಆರೋಗ್ಯ ದೃಷ್ಟಿಯಿಂದ ತುಂಬ ಅನಾ ಅನುಕೂ ಅನಾನುಕೂಲ ಆಗ್ತಿದೆ. ಅಷ್ಟೇ ಅಲ್ಲದೆ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತವಂತಂದು ಅವರಿಗೆ ಸಲಹೆ ನೀಡಿ, ತ ಕ್ಷಣಾರ್ಧದಲ್ಲಿಯೇ ನೀವು ಅದನ್ನು ಸ್ವಚ್ಛಗೊಳಿಸ್ಬೇಕಂತಂದು ಅವರಿಗೆ ಆದೇಶ ನೀಡಿದರು. ಅಷ್ಟೇ ಅಲ್ಲದೆ ನಮ್ಮ ಶಿಕ್ಷಕ ವೃಂದದವರಿಗೆ ಗುಣಮಟ್ಟವಾದ ಶಿಕ್ಷಣವನ್ನು ಮಕ್ಕಳಿಗೆ ನೀಡಬೇಕು ನೀವು ಅಂತ ಹೇಳಿ, ನಿಮ್ಮ ಸರ್ಕಾರಿ ಶಾಲೆ ಶಾಲೆಗಳನ್ನು ಅಳಿವು ಉಳಿವು ಶಿಕ್ಷಕರ ಕೈಯಲ್ಲಿದೆ. ಆದ ಕಾರಣ ನೀವು ಶಿಕ್ಷ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟವಾದ ಶಿಕ್ಷಣವನ್ನು ನೀಡಬೇಕೆಂದು ನಮಗೆ ತಿಳಿಸುತ್ತಾ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತ ನಾನು ಈ ಮೂಲಕ ತಿಳಿಸ್ತೇನೆ.